ಮೊದಲು ನಾವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗಬೇಕು, ದೇಶ ಅಭಿವೃದ್ಧಿ ಕಾಣಬೇಕು ಎಂದು ಸ್ಪೀಕರ್ UT Khader ತಿಳಿಸಿದರು. ತೊಕ್ಕೊಟ್ಟು ಓವರ್ ಬ್ರಿಡ್ಜ್ ಬಳಿ ನಡೆದ ಉಳ್ಳಾಲ ತಾಲೂಕು ಮಟ್ಟದ 78ನೇ ಸ್ವಾತಂತ್ರ್ಯ ಆಚರಣೆಯಲ್ಲಿ ಧ್ವಜಾರೋಹಣ ನೆರವೇರಿಸಿದ ಬಳಿಕ ಮಾತನಾಡಿದ ಅವರು, ಸ್ವಾತಂತ್ರ್ಯ ಹೋರಾಟಗಾರರು ದೇಶದ ಬೆಳವಣಿಗೆ ಬಗ್ಗೆ ಚಿಂತನೆ ನಡೆಸಿದರು. ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಬಹಳಷ್ಟು ಮಂದಿ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನ ಮಾಡಿದ್ದಾರೆ. ಅವರನ್ನು ಸ್ಮರಿಸುವ ಕೆಲಸ ನಾವು ಮಾಡಬೇಕು ಎಂದರು. ಸ್ವತಂತ್ರ ಹೋರಾಟಗಾರರು ದೇಶ ಪ್ರೇಮ, ಏಕತೆ ಬೆಳೆಸಿ ಒಗ್ಗಟ್ಟಾಗಿ ಹೋರಾಟ ಮಾಡಿದ ಕಾರಣ ನಮಗೆ ಸ್ವಾತಂತ್ರ್ಯ ಗಳಿಸಲು ಸಾಧ್ಯ ಆಗಿದೆ. ನಾವು ಏಕತೆ, ಒಗ್ಗಟ್ಟು ಬೆಳೆಸಿಕೊಂಡರೆ ಮಾತ್ರ ಅಭಿವೃದ್ಧಿ ಕಾಣಲು ಸಾಧ್ಯ. ಯಾವ ದೇಶದಲ್ಲಿ ಒಗ್ಗಟ್ಟು ಇದೆಯೋ ಆ ದೇಶ ಅಭಿವೃದ್ಧಿ ಹೊಂದುತ್ತದೆ. ವಿದ್ಯಾರ್ಥಿಗಳು ಅಭಿವೃದ್ಧಿಗಾಗಿ ಒತ್ತು ನೀಡಬೇಕು ಎಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ವಿವಿಧ ಸ್ಪರ್ಧೆಗಳ ವಿಜೇತ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ತಾಲೂಕಿನ ಪ್ರಥಮ ಪತ್ರಿಕೆ ಉಲ್ಲಾಳವಾಣಿಯನ್ನು ಸ್ಪೀಕರ್ UT Khader ಬಿಡುಗಡೆ ಮಾಡಿದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಪುಟ್ಟರಾಜು, ಸೋಮೇಶ್ವರ ಪುರಸಭಾ ಮುಖ್ಯಾಧಿಕಾರಿ ಮತಡಿ, ನಗರಸಭೆ ಪೌರಾಯುಕ್ತ ವಾಣಿ ಆಳ್ವ, ಕ್ಷೇತ್ರ ಶಿಕ್ಷಣಾಧಿಕಾರಿ ಈಶ್ವರ್, ತಾಲೂಕು ಪಂಚಾಯಿತಿ ಇಒ ಶೈಲಾ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸದಾಶಿವ ಉಳ್ಳಾಳ್, ಕಣಚೂರು ಮೋಹನ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳಿಯಾರ್, ಇಬ್ರಾಹಿಂ ಕೋಡಿಜಾಲ್, ಹಳೆಕೋಟೆ ಶಾಲೆ ಮುಖ್ಯೋಪಾಧ್ಯಾಯ KMK Manjanadi, Suresh Bhatnagar, ಕಂದಾಯ ನಿರೀಕ್ಷಕ ಪ್ರಮೋದ್, ತಹಸೀಲ್ದಾರ್ ನವನೀತ್ ಮಾಳವ ಸಹಿತ ವಿವಿಧ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿದ್ದರು.
ಕಾರ್ಯಕ್ರಮ ಕೂಡ ಈ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. ಎಲ್ಲ
ಅತ್ಯಂತ
ಇದೆ. ತಾವೆಲ್ಲರೂ ಶಿಸ್ತುಬದ್ಧವಾಗಿ ನಿಂತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ತೇವೆ. ಎಲ್ಲ ಸರದಿ ಸಾಲಿನಲ್ಲಿ ನಿಂತ್ಕೊಳ್ಳಿ. ನಾಗರಿಕ ಬಂಧುಗಳು ಕೂಡ ಸರದಿ ಸಾಲಿನಲ್ಲಿ ನಿಂತ್ಕೊಳ್ಳಿ, ಅದು ಬಹಳ ಚಂದವಾಗಿ ಮೂಡಿ ಬರುತ್ತೆ. ಎಲ್ಲ ನಾಗರಿಕ ಬಂಧುಗಳು ಕೂಡ ಮಕ್ಕಳಿಗೆ ಸಾಥ್ ಕೊಡಬೇಕು. ನೀವು ಚೆಕ್ ಚೆಕ್ ಕಾರ್ಯಕ್ರಮ ತಾವೆಲ್ಲರೂ ಕೂಡ.
National salute! Salute!
ಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಗಳ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ.
ಮತ್ತು ಮಕ್ಕಳಿಗೆ ಸೂಚನೆ, ಇಲ್ಲಿ ಸನ್ಮಾನ್ಯ ಸ್ಪೀಕರ್ ಅವರು ಭಾಷಣ ಆದ್ಮೇಲೆ ಅಲ್ಲಿ ರೈತಗೀತೆ ಹಾಡಲಿಕ್ಕೆ ನೀವು ತಯಾರಾಗಿರ್ಬೇಕು. ಬಲೂನನ್ನ ಆಕಾಶದ ಎತ್ತರಕ್ಕೆ ಹಾರಿಸುವ ಮೂಲಕ ಈ ದಿವಸದ ಈ ಒಂದು ಕಾರ್ಯಕ್ರಮವನ್ನ ಮತ್ತಷ್ಟು ಉದ್ಯುಕ್ತವಾಗಿ ನಾವು ಉದ್ಘಾಟನೆ ಮಾಡುವ. ಕೇಸರಿ, ಬಿಳಿ, ಹಸಿರು ಈ ಬಣ್ಣಗಳ, ಮೂರು ಬಣ್ಣಗಳ, ವಿವಿಧ ಬಣ್ಣಗಳ ಈ ಒಂದು ಬಲೂನನ್ನು ಆಕಾಶ ಎತ್ತರಕ್ಕೆ ಹಾರಿಸ್ತಿದ್ದಾರೆ. ನಮ್ಮೆಲ್ಲ ಆಶಾ ಭಾವನೆಗಳು ಒಂದು ಉಳ್ಳಾಲ ತಾಲೂಕು ಇನ್ನಷ್ಟು ಎತ್ತರಕ್ಕೆ ಬೆಳಗಲಿ, ನಮ್ಮೆಲ್ಲರ ಕೀರ್ತಿಯು ಇನ್ನಷ್ಟು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳಗಲಿ ಎನ್ನುವಂತ ಒಂದು ಆಶಾಭಾವನೆಯೊಂದಿಗೆ ಸನ್ಮಾನ್ಯ ಸ್ಪೀಕರ್ ಅವರು.
ವಿದೇಶ ವಿರುದ್ಧ ಹೋರಾಟ ಮಾಡಿಕೊಂಡು ಈ ದೇಶದ ಪ್ರತಿಯೊಂದು ಜಾತಿ ಮತ್ತು ಎಲ್ಲ ವರ್ಗದವರು ಕೂಡ, ಈ ದೇಶದ ಅತ್ಯಂತ ಕಡು ಬಡವನಿಂದ ಅತ್ಯಂತ ಶ್ರೀಮಂತ ವರ್ಗದವರು ಕೂಡ, ಈ ದೇಶದ ಅತ್ಯಂತ ಶಿಕ್ಷಿತ ಮತ್ತು ಅಶಿಕ್ಷಿತ, ಶಿಕ್ಷಿತ ಇಲ್ಲದ, ಶಿಕ್ಷಿತ ಇಲ್ಲದವರು ಕೂಡ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಈ ದೇಶಕ್ಕಾಗಿ ತಮ್ಮ ಯೌವನದ ತ್ಯಾಗವನ್ನು ಮಾಡಿದ್ದಾರೆ, ತಮ್ಮ ರಕ್ತವನ್ನು ಕೊಟ್ಟಿದ್ದಾರೆ, ತಮ್ಮ ಜೀವವನ್ನು ತ್ಯಾಗ ಮಾಡಿದ್ದಾರೆ. ಬಹಳಷ್ಟು ಜನ ಈ ದೇಶಕ್ಕಾಗಿ ವಿದೇಶರ ಕೈಯಲ್ಲಿ ಗುಂಡೇಟಿಗೆ ತನ್ನ ಜೀವವನ್ನು ಮತ್ತು ರಕ್ತವನ್ನು ಸುರಿಸಿದ್ದಾರೆ. ಮತ್ತು ಕಲ್ಲೇಟಿನಿಂದ ಸತ್ತವರು ಕೂಡ ಬಹಳಷ್ಟು ಜನ ಈ ದೇಶಕ್ಕಾಗಿ ತ್ಯಾಗ ಕೊಟ್ಟಿದ್ದಾರೆ. ಬಹುಶಃ ಇವತ್ತು ನೇಣಿಗೆ ಬಿಗಿದು ಕೂಡ ಕುತ್ತಿಗೆಗೆ ಹಗ್ಗವನ್ನು ಕಟ್ಟಿ ನೇಣಾಕಿಕೊಂಡು ಕೂಡ ಈ ದೇಶಕ್ಕೆ ಸ್ವತಂತ್ರ ಪಡೆದಂತವರು ಕೊಟ್ಟ ತ್ಯಾಗ ಮಾಡಿದ ಬಹಳಷ್ಟು ಜನ ಇದ್ದಾರೆ. ಅವನ್ನೆಲ್ಲರೂ ಕೂಡ ನಾವು ಇವತ್ತು ಸ್ಮರಿಸಿಕೊಂಡು ಹೋಗುವಂತ ವಿಚಾರ ಇವತ್ತು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಅವತ್ತಿನ ಒಗ್ಗಟ್ಟು ಮತ್ತು ಏಕತೆ ಮತ್ತು ಪ್ರೀತಿ ವಿಶ್ವಾಸವೇ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕಲಿಕ್ಕೆ ಪ್ರಮುಖವಾದ ಕಾರಣ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ಪವಿತ್ರತೆ ಒಗ್ಗಟ್ಟನ್ನು ಕಾಪಾಡಿಕೊಂಡು ಅದನ್ನು ಮುಂದೆ ತಕೊಂಡು ಹೋಗುವ ಜವಾಬ್ದಾರಿ ಅದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಅಂತ ನಾನು ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ತಿಳಿಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ತಾವೆಲ್ಲರಿಗೂ ಯಾವುದೊಂದು ಒಗ್ಗಟ್ಟಿನ ಪಾವಿತ್ರ್ಯತೆಯ, ಆ ಪಾವಿತ್ರ್ಯತೆಯನ್ನು ಮುಂದೆ ತಗೊಂಡು ಜವಾಬ್ದಾರಿ ಅದು ನಮ್ಮ ನಿಮ್ಮ ಇವತ್ತು ಜವಾಬ್ದಾರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾವ ದೇಶದಲ್ಲಿ ಒಗ್ಗಟ್ಟಿದೆ, ಯಾವ ದೇಶದಲ್ಲಿ ಏಕತೆ ಇದೆ, ಯಾವ ದೇಶದಲ್ಲಿ ಸೌಹಾರ್ದ ಇದೆ, ಆ ದೇಶ ಮಾತ್ರ ಬಲಿಷ್ಠವಾಗಲಿಕ್ಕೆ ಸಾಧ್ಯವಾಗ್ತದೆ ಅಂತ ನಾವು ಇವತ್ತು ಅರ್ಥ ಮಾಡಿಕೊಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವುದು. ನಾನು ವಿದ್ಯಾರ್ಥಿ ಮತ್ತು ಯುವ ಸಮುದಾಯಕ್ಕೆ ಹೇಳ್ದಿಷ್ಟೇ, ಈ ದೇಶ ಭವಿಷ್ಯದ ನಿಮ್ಮ ಕೈಯಲ್ಲಿದೆ ಅಂತ ಹೇಳಲಿಕ್ಕೆ ಇಚ್ಛಿಸುವಂಥದ್ದು. ನಾವೊಂದು ಹಂತಕ್ಕೆ ಮುಟ್ಟಿ ಆಗಿದೆ. ನಮ್ಗೆ ಏನಿದ್ರು ಕೂಡ ನಮ್ಮ ಜೀವನ ಮುಗಿಸಿಕೊಂಡು ಎಷ್ಟು ವರ್ಷ ಯಾರಿರ್ತಂತ ಗೊತ್ತಿಲ್ಲ. ಆದರೆ ಸುದೃಢವಾದ ಭಾರತ ದೇಶ, ಬಲಿಷ್ಠವಾದ ಭಾರತ ದೇಶ, ಸ್ವಾಭಿಮಾನದ ದೇಶದಲ್ಲಿ ಬದುಕುವಂತ ಎಲ್ಲ ಅವಕಾಶ ನಾವು ತಯಾರು ಮಾಡಬೇಕಿದ್ರೆ ಅದು ನಾವು ನಿಮ್ಗಾಗಿ ಇವತ್ತು ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಬಹುಶಃ ಇವತ್ತು ಏಕತೆ, ಸೋದರದ ಪವಿತ್ರತೆಯಿಂದ ಮುಖಾಂತರ ಆ ಸ್ವತಂತ್ರೋತ್ಸವ ನಮ್ಗೆ ಹೇಗೆ ಇವತ್ತು ತೆಗೆದುಕೊಂಡು ಕೊಟ್ಟಿದ್ದಾರ, ಅದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಮುಂದೆ ಹೋಗೋ ಜವಾಬ್ದಾರಿ ಅದು ನಮ್ಮ ನಿಮ್ಮೆಲ್ಲರ ಇವತ್ತು ಜವಾಬ್ದಾರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ಸ್ವತಂತ್ರೋತ್ಸವ ಸಂಭ್ರಮದ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತೆಲ್ಲ ಜಾತಿ, ಎಲ್ಲ ಮತ್ತೆಲ್ಲ ವರ್ಗದವರು, ಸರ್ಕಾರಿ ಶಾಲೆಯಿಂದ ಖಾಸಗಿ ಶಾಲೆವರೆಗೆ, ಅದು ಉತ್ತಮವಾದ ಶಾಲೆಯಿಂದ ಬಹುಶಃ ನಮ್ಮ ಕನ್ನಡ ಮೀಡಿಯಂ ಶಾಲೆಯಿಂದ ಹಿಡಿದು ಇಂಗ್ಲಿಷ್ ಮೀಡಿಯಂ ಶಾಲೆವರೆಗೆ ಎಲ್ಲರಿಗೂ ಒಂದು ಸೋದರದ ಭಾವನೆ ಮುಖಾಂತರ ಎಲ್ಲ ನಮ್ಮ ಸರ್ಕಾರಿ ಅಧಿಕಾರಿಗಳು, ಶಿಕ್ಷಕ ವರ್ಗದವರು ಕೂಡ, ಬಹುಶಃ ಎಲ್ಲ ನಮ್ಮ ಜನಪ್ರತಿನಿಧಿಗಳು ಒಂದೇ ಕುಟುಂಬದ ರೀತಿಯಲ್ಲಿ ನಾವು ಉಳ್ಳಾಲ ಒಂದು ಕುಟುಂಬ ಅಂತ ಹೇಳಿ ಇಡೀ ನಮ್ಮ ರಾಜ್ಯ ಮತ್ತು ರಾಷ್ಟ್ರಕ್ಕೆ ನಾವು ತೋರಿಸಿ ಕೊಟ್ಟಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಬಹುಶಃ ಇವತ್ತು ನಾವು ಉಳ್ಳಾಲದಲ್ಲಿ ಒಂದು ಏಕತೆ, ಸೋದರದ ಪ್ರೀತಿ, ವಿಶ್ವಾಸದ ಕೊಂಡಿಯಾಗಿ ಜೀವನ ಮಾಡುವಂತ ವ್ಯಕ್ತಿತ್ವ ಅದು ನಿಮ್ಮೆಲ್ಲರ ವ್ಯಕ್ತಿತ್ವ ಆಗ್ಬೇಕಂತ ನಾನು ಬಹುಶಃ ಯುವ ಸಮುದಾಯಕ್ಕೆ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಿಮ್ಮ ನೆರೆಕರೆಯಲ್ಲಿ, ನಿಮ್ಮ ಗ್ರಾಮದಲ್ಲಿ, ನಿಮ್ಮ ಶಾಲೆಯಲ್ಲಿರಲಿ, ನಿಮ್ಮ ಊರಲ್ಲಿರಲಿ, ಎಲ್ಲಿ ನಿಮಗೆ ಸೌಹಾರ್ದತೆ ಮೂಡಿಸಲಿಕ್ಕೆ ಸಾಧ್ಯವಿದೆಯಾ, ಆ ನಾಯಕತ್ವವನ್ನು ಎಲ್ಲ ವಿದ್ಯಾರ್ಥಿ ಮತ್ತು ಯುವ ಮುಖಂಡರು ಇವತ್ತು ಹಮ್ಮಿಕೊಂಡು ಒಂದು ಸಮಾಜಕ್ಕೆ ದೊಡ್ಡ ಮಟ್ಟದ ಸಂದೇಶ ತಾವು ಕೊಡಬೇಕು. ಭವಿಷ್ಯತ್ ಉಳ್ಳಾಲ ಅಭಿವೃದ್ಧಿ ಮತ್ತು ಬಲಿಷ್ಠವಾದರೆ ಮಾತ್ರ ನಮ್ಮ ಜಿಲ್ಲೆ ಬಲಿಷ್ಠವಾಗಲಿಕ್ಕೆ ಸಾಧ್ಯವಾದರೆ, ನಮ್ಮ ಜಿಲ್ಲೆ ಬಲಿಷ್ಠವಾದರೆ ಮಾತ್ರ ನಮ್ಮ ರಾಜ್ಯ ಬಲಿಷ್ಠವಾಗಲಿಕ್ಕೆ ಸಾಧ್ಯವಾಗ್ತದೆ. ನಮ್ಮ ರಾಜ್ಯ ಬಲಿಷ್ಠವಾದರೆ ಮಾತ್ರ ಈ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಸೌಹಾರ್ದ, ಪ್ರೀತಿ, ವಿಶ್ವಾಸ ಮತ್ತು ಅಭಿವೃದ್ಧಿಯ ಆ ಉಳ್ಳಾಲವನ್ನು ಕಾಣುವಂತ ಕನಸಿಗೆ ನಾವೆಲ್ಲರೂ ಕೂಡ ಸಹಕಾರ ಕೊಡುವ ಜವಾಬ್ದಾರಿ ಅದು ನಮ್ಮ ನಿಮ್ಮೆಲ್ಲ ಜವಾಬ್ದಾರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಆದ ಕಾರಣ ಇವತ್ತು ಬಹುಶಃ ಈ ಭಾರತ ದೇಶದ ಪ್ರಜಾಪ್ರಭುತ್ವ ಸೌಂದರ್ಯ ಎಷ್ಟಿದೆ ಅಂತ ಕೇಳಿದರೆ, 10, 20, 30 ವರ್ಷಗಳ ಹಿಂದೆ, 35 ವರ್ಷಗಳ ಹಿಂದೆ ನಾನು ಕೂಡ ನಿಮ್ಮಾಗೆ ನೆಹರು ಮೈದಾನದಲ್ಲಿ ಸ್ಕೌಟ್ನ ಒಬ್ಬ ವ್ಯಕ್ತಿಯಾಗಿ ನೆಹರು ಮೈದಾನದ ಪೆರೇಡ್ನಲ್ಲಿ ಭಾಗವಹಿಸ್ತಿದ್ದೆ. 35, 40 ವರ್ಷದಲ್ಲಿ ನಿಮ್ಮಾಗೆ ಯಾರು ಇವತ್ತು ನೆಹರು ಮೈದಾನ ಪೆರೇಡಲ್ಲಿ ಭಾಗವಹಿಸಿ ಈ ಬಿಸಿಲಲ್ಲಿ ನಿಂತು ನೋಡ್ತಾ ಇದ್ದ UT Khader ಇವತ್ತು ಸಭಾಧ್ಯಕ್ಷ ಸ್ಥಾನಕ್ಕೆ ಹೋಗುದಾದ್ರೆ ಅದು UT Khader ಮಾತ್ರ ಅಲ್ಲ, ನಿಮ್ಗೆಲ್ಲರಿಗೂ ಕೂಡ ಈ ದೇಶದಲ್ಲಿ ಅವಕಾಶ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಕೊಡಿಸ್ತೇನೆ. ಆ ವ್ಯಕ್ತಿತ್ವ ತಾವು ಇವತ್ತು ರೂಪಿಸಿಕೊಂಡು ಬರಬೇಕು. ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಕೂಡ ಅತ್ಯಂತ ದೊಡ್ಡ ಸ್ಥಾನಕ್ಕೆ ಹೋಗುವಂತ ಕನಸನ್ನು ಕಾಣಬೇಕು. ಪ್ರತಿಯೊಂದು ಕೂಡ ಮನೆ ಕೂಡ ಅತ್ಯಂತ ಸಂತೋಷದ ಬೆಳಗ್ಗೆ ಮುಖಾಂತರ ಒಂದು ಬಲಿಷ್ಠವಾದ ಭಾರತ ನಿರ್ಮಾಣ ಮಾಡಲಿಕ್ಕೆ ತಮ್ಮೆಲ್ಲ ಕೊಡುವಂತ ಅವಕಾಶ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು.
ಈ ಕ್ಷೇತ್ರದ ಜನಪ್ರತಿನಿಧಿಯಾಗಿ ಭವಿಷ್ಯದ 30 ವರ್ಷಗಳಿಗೆ ಬೇಕಾಗುವಂತೆಲ್ಲ ಮೂಲಭೂತ ಸೌಕರ್ಯ ಒದಗಿಸಿಕೊಳ್ಳಬೇಕಾಗಿ ಎಲ್ಲ ರೀತಿಯ ನೀಲಿ ನಕಾಶೆ ಇವತ್ತು ತಯಾರಾಗಿ ನಿಂತಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. 24 ಗಂಟೆ ಕುಡಿಯುವ ನೀರಿನ ಯೋಜನೆ ಉಳ್ಳಾಲ ನಗರಕ್ಕೆ ಮುಂದಿನ 6 ತಿಂಗಳ ಒಳಗಡೆ ನಾವು ಅದು ಚಾಲನೆ ಕೊಟ್ಟು ಪ್ರತಿಯೊಂದು ಮನೆಗೆ ಕೂಡ ನಾವು ನೀರು ಕನೆಕ್ಷನ್ ಕೊಡುವ ವ್ಯವಸ್ಥೆ ನಾವು ಮಾಡ್ತೇವೆ. ಗ್ರಾಮೀಣ ಮಟ್ಟದ ಇವತ್ತು 24 ಗಂಟೆ ಕುಡಿಯುವ ನೀರಿನ ಯೋಜನೆಗೆ 300 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಬಹುಶಃ ಮುಂದಿನ 2 ವರ್ಷಗಳಲ್ಲಿ ಈ ಕ್ಷೇತ್ರದ ಪ್ರತಿಯೊಂದು ಮನೆ ಕೂಡ ನೀರಿನ ಕೊರತೆ ಆಗ ರೀತಿ ನೋಡೋ ಜವಾಬ್ದಾರಿ ಅದು ನನ್ನ ಜವಾಬ್ದಾರಿ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ಬಹುಶಃ ನಮ್ಮ ಕರೆಂಟಿಗೆ ಬೇಕಾಗುವಂತ ಮುಂಚಿನ 30 ವರ್ಷಕ್ಕೆ ಬೇಕಾಗುವಂತ ನಮ್ಮ ವಿದ್ಯುತ್ ಶಕ್ತಿಯ ಎಲ್ಲ ಕೊರತೆಯನ್ನು ನೀಗಿಸಲು ಎಷ್ಟೇ ಕಾಲೇಜ್ ಬರಲಿ, ಎಷ್ಟೇ ಇಂಗ್ಲೀಷ್ ಬಹುಶಃ ನಮ್ಮ ಬಿಲ್ಡಿಂಗ್ ಬರಲಿ, ಎಷ್ಟೇ ಬಿಸ್ನೆಸ್ ಬರಲಿ, ಎಷ್ಟೇ ಫ್ಲಾಟ್ ಬರಲಿ, ಅವ್ರಿಗೆ ಬೇಕಾದಷ್ಟು ವಿದ್ಯುತ್ ಶಕ್ತಿ ಕೊಟ್ಟು ಈ ಪ್ರದೇಶದ ಅಭಿವೃದ್ಧಿಗೆ ಬೇಕಾಗುವಂಥ ಮೂಲಭೂತ ಸೌಕರ್ಯ ವಿದ್ಯುತ್ ಒದಗಿಸಲೇಬೇಕಾಗಿ ಈಗಾಗಲೇ ಕೋಟೆಕಾರ್ನಲ್ಲಿ ಸಬ್ಸ್ಟೇಷನ್, ಈಗಾಗಲೇ ಕೊಣಾಜೆಯಲ್ಲಿ, ಅದಲ್ಲದೆ ತೊಕ್ಕೋಟಲ್ಲಿ ಒಂದು 30 ಕೆವಿ ಸಬ್ಸ್ಟೇಷನ್ ಅನ್ನು 120 ಕೆವಿ ಸಬ್ಸ್ಟೇಷನ್ ಪರಿವರ್ತನೆ ಮಾಡಲಿಕ್ಕೆ ಈಗಾಗಲೇ ಬಹುಶಃ ಇವತ್ತು ಆದೇಶ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ರಸ್ತೆಗೆ ಸಂಬಂಧಪಟ್ಟಾಗೆ ಉಳ್ಳಾಲ ನಗರಸಭೆ ವ್ಯಾಪ್ತಿಗೆ ಸುಮಾರು 25 ಕೋಟಿ ರೂಪಾಯಿಯ ಬಹುಶಃ ಅನುದಾನವನ್ನು ಬಿಡುಗಡೆ ಮಾಡಿ ಅತಿ ಶೀಘ್ರದಲ್ಲೇ ಕೆಲಸ ಕೂಡ ಇವತ್ತು ಪ್ರಾರಂಭ ಆಗಲಿಕ್ಕಿದೆ. ನನ್ನ ಗ್ರಾಮೀಣ ಕ್ಷೇತ್ರ ಮತ್ತು ಕೋಟೆಕಾಮರ ಸೋಮೇಶ್ವರಿಗೆ ಒಟ್ಟಾರಾಗಿ ಬಹುಶಃ 35 ಕೋಟಿ ರೂಪಾಯಿ ಹೆಚ್ಚುವರಿ ಅನುದಾನ ಕೂಡ ಇವತ್ತು ಬಿಡುಗಡೆಯಾಗಿ ಮುಂದಿನ ಕೆಲಸಗಳು ಇವತ್ತು ಪ್ರಾರಂಭ ಆಗ್ತಾ ಇದೆ. ಎಲ್ಲಕ್ಕಿಂತ ತಾವು ವಿದ್ಯಾರ್ಥಿ ವಿದ್ಯಾರ್ಥಿಯರು ಮತ್ತು ಶಾಲಾ ಶಿಕ್ಷಕರು ತಾವು ಇವತ್ತೆಲ್ಲ ಬಂದಿದ್ದೀರಿ. ನನ್ನ ಕ್ಷೇತ್ರಕ್ಕೆ ವಿಶೇಷವಾಗಿ ಬರೇ ಹೈಸ್ಕೂಲ್ ಮತ್ತು ಪ್ರೈಮರಿ ಸ್ಕೂಲ್ ಅಭಿವೃದ್ಧಿ ಪಡಿಸಲಿಕ್ಕೆ 3 ಕೋಟಿ ರೂಪಾಯಿಯ ವಿಶೇಷ ಅನುದಾನವನ್ನು ಈಗಾಗಲೇ ಬಿಡುಗಡೆ ಮಾಡಿ ಯಾವ್ಯಾವ ಶಾಲೆ ಅಂತ ಗುರುತು ಮಾಡಿಕೊಟ್ಟಿದ್ದೇವೆ. ಶೈಕ್ಷಣಿಕ ಸಂಬಂಧಪಟ್ಟಾಗೆ ಅದು 3 ಕೋಟಿ ಅಲ್ಲ, ಇನ್ನು 10 ಕೋಟಿ ಬೇಕಾದರೂ ಕೂಡ ಅದನ್ನು ಬಿಡುಗಡೆ ಮಾಡಿಸಿ ಎಲ್ಲ ಸರ್ಕಾರಿ ಶಾಲೆಗಳನ್ನು ಮಾದರಿ ಶಾಲೆಗೆ ಪರಿವರ್ತನೆ ಮಾಡಲಿಕ್ಕೆ ನನ್ನ ನೀವು ಕೊಟ್ಟಂತ ಅಧಿಕಾರ ಉಪಯೋಗಿಸಿಕೊಂಡು ನನ್ನ ಕೆಲಸ ಖಂಡಿತವಾಗಿ ನೀವು ಮಾಡ್ತಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ನಾನು ನಿಮ್ಮೆಲ್ಲದ ಕೇಳುವುದಿಷ್ಟೇ, ಶಾಂತಿ ನನ್ನ ಕೈಗೆ ಕೊಡಿ, ಅಭಿವೃದ್ಧಿ ನಿಮ್ಮ ಕಾಲಬುಡಕ್ಕೆ ಮುಟ್ಟಿಸುವಂತ ಜವಾಬ್ದಾರಿ ಅದು ನನ್ನ ಜವಾಬ್ದಾರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕಾಗಿ ನಾನು ನಿಮ್ಗೆಲ್ಲರಿಗೂ ಕೂಡ ಸ್ವತಂತ್ರೋತ್ಸವದ ಅತ್ಯಂತ ಸಂತೋಷದ ಶುಭಾಶಯ ನಾನು ಸಲ್ಲಿಸಿಕೊಂಡು ನಾವೆಲ್ಲರೂ ಕೂಡ ಜಾತಿ ಮತ್ತು ಎಲ್ಲ ವರ್ಗದಿಂದ ತಾಯಿಯ ಮಕ್ಕಳ ರೀತಿಯಲ್ಲಿ ಕೈ ಕೈ ಹಿಡಿದು ಮುಂದೆ ಹೋಗುವ ಸಂದರ್ಭದಲ್ಲಿ ಯಾರು ಹಿಂದೆ ಉಳಿದಿದ್ದಾನೆ ಅವನ ಕೈ ಹಿಡಿದು ಮುಂದೆ ತಗೊಂಡು ಜವಾಬ್ದಾರಿ ನಾವು ಪ್ರತಿಯೊಬ್ಬರು ಕೂಡ ಹಮ್ಮಿಕೊಳ್ಳು ಅಂತ ಹೇಳಿಕೊಳ್ತಾ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ನನ್ನ ಶುಭಾಶಯ ನಾನು ಸಲ್ಲಿಸಿಕೊಂಡು
ಅಂತ ಹೇಳಲಿಕ್ಕೆ ಹೆಮ್ಮೆ ಪಡಬೇಕು ನಾವೆಲ್ಲರೂ. ಜೋರಾದ ಚಪ್ಪಾಳೆ ತಟ್ಟೋಣ. ಈ ಒಂದು ಅಧ್ಯಕ್ಷರಾಗಿ ವಸಂತ್ ಕೊಣಾಜೆ ಅವರ ನೇತೃತ್ವದ ತಂಡ ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡಿದೆ. ವಿಶೇಷವಾಗಿ ಜಿಲ್ಲೆಯ ಅಧ್ಯಕ್ಷರ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವಂತಹ ಈ ಒಂದು ಎಲ್ಲ ಪತ್ರಿಕೆಗೆ ಸಂಬಂಧಪಟ್ಟ ನಿರ್ವಿಘ್ನವಾಗಿ ನಡೆದು ವಿಶೇಷವಾಗಿ ಅವರು ಕಾರ್ಯನಿರತ ಪತ್ರಕರ್ತರ ಸಂಘ ತಿಂಗಳಿಗೆ ಒಂದು ಕಾರ್ಯಕ್ರಮ ಕೂಡ ದುರಸ್ತಿ ಕಾರ್ಯ ನಡೆದಿವೆ. ಉಳ್ಳಾಲದ ಬಾಲಕನೋರ್ವ ಸಿಟಿ ಬಸ್ಸಿನಿಂದ ಹೊರಗೆಸೆಯಲ್ಪಟ್ಟ ಮೃತಪಟ್ಟ ಪ್ರಕರಣ ಸೇರಿದಂತೆ ಹಲವು ಪ್ರಕರಣಗಳನ್ನು ಬಹಳ ಅದ್ಭುತವಾಗಿ ಪತ್ರಿಕೆಯಲ್ಲಿ ಜನಸಾಮಾನ್ಯರ ಮನಸ್ಸನ್ನು ಗೆದ್ದಿರುವಂತಹ ಈ ಒಂದು ನೂತನ ಪತ್ರಿಕೆ, ಉಳ್ಳಾಲದ ಪ್ರಥಮ ಪತ್ರಿಕೆ, ಜೋರಾದ ಚಪ್ಪಾಳೆಯೊಂದಿಗೆ ಹಾರೈಕೆ ಮಾಡುವ. ಇದು ಇದೀಗ 15 ದಿನಗಳಿಗೊಮ್ಮೆ ಬರ್ತದೆ. ನಮ್ಮ ಮಾರ್ಗದರ್ಶನ ಇದ್ರೆ ಪ್ರತಿದಿನ ಕೂಡ ನಮ್ಮೊಂದಿಗೆ ಕೈ ಸೇರಲಿದೆ ಅಂತೇಳಿ ವಿನಂತಿ ಮಾಡಿಕೊಳ್ತಾ, ಇದರ ನೇತೃತ್ವ ವಹಿಸಿಕೊಂಡಂತ ಶ್ರೀನಿವಾಸ್ ಇಂದ್ರಾಜಿ ಅವರಿಗೆ, ವಿಶೇಷವಾಗಿ ಆರಿಫ್ ಕಲ್ಕಟ್ಟ, ಹಾಗೆ ನಮ್ಮ ಎಲ್ಲ ಪತ್ರಿಕಾ ಬಂಧುಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಜೋರಾದ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಇದೀಗ ಮೋಹನ್ ವಿದ್ಯಾರ್ಥಿಗಳನ್ನ, ಸಂಸ್ಥೆಗಳನ್ನ ಗೌರವಿಸುವಂತ ಕಾರ್ಯಕ್ರಮ. ದಯವಿಟ್ಟು ವೇದಿಕೆಗೆ ಬರಬೇಕು. ಉಚ್ಚಲಭೋವಿ ಪ್ರಾಥಮಿಕ ಶಾಲೆ ಪ್ರೈಮರಿ ವಿಭಾಗದಲ್ಲಿ ಪ್ರಥಮ, ಪಥಸಂಚಲನ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಉಚ್ಚಲಭೋವಿ ಆಂಗ್ಲ ಮಾಧ್ಯಮ ಶಾಲೆ ಪ್ರಥಮ ಪಡ್ಕೊಂಡ್ರೆ, ಹಜರತ್ ಪ್ರೌಢಶಾಲೆ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಅಭಿನಂದನೆಗಳು ಎಲ್ಲರಿಗೂ ಕೂಡ. ಭಾಗವಹಿಸಿದ ತೃತೀಯ ಸ್ಥಾನವನ್ನು ಗಳಿಸಿದ ರಾಷ್ಟ್ರೋತ್ಥಾನ ಶಾಲೆ ಹಾಗೆ ಭಾರತ್ ಪ್ರೌಢಶಾಲೆ ಉಳ್ಳಾಲ ಇವರಿಗೂ ಕೂಡ ತೃತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಹೆಸರನ್ನು ಕರೀಲಿಲ್ಲ ಅಂತೇಳಿ ಬೇಸರ ಮಾಡಬೇಡಿ ಮಕ್ಕಳೇ. ವಿಶೇಷವಾಗಿ ಮಕ್ಕಳೇ, ಆತ್ಮೀಯ ನಾಗರಿಕ ಬಂಧುಗಳೇ, ಇವತ್ತಿನ ಟ್ರಾಫಿಕ್ ವ್ಯವಸ್ಥೆಯನ್ನು ಬಹಳ ಅದ್ಭುತವಾಗಿ ನೆರವೇರಿಸಿಕೊಟ್ಟಂತಹ ಈ ಟ್ರಾಫಿಕ್ ಪೊಲೀಸ್ನ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ.